ಕುಪ್ಪಳ್ಳಿಗೆ ಹೋದಾಗ ಈ ಜಾಗಗಳನ್ನು ನೋಡುವುದನ್ನು ಮರೆಯದಿರಿ. ಕುಪ್ಪಳ್ಳಿ ಈ ಹೆಸರು ಕೇಳಿದ ತಕ್ಷಣ ನೆನಪಾಗುವುದು ರಾಷ್ಟ್ರಕವಿ, ಜ್ಞಾನಪೀಠ ಪುರಸ್ಕೃತ, ಕನ್ನಡದ ಹೆಮ್ಮೆ ಕುವೆಂಪು ಅವರ ಮನೆ. ಹೌದು, ಇಲ್ಲಿ ಕವಿ ಕುವೆಂಪು ಬಾಳಿ ಬದುಕಿದ ಅವರ ಜೀವನದ ಹೆಜ್ಜೆ ಗುರುತುಗಳಿವೆ. ಹಾಗೆ ಕುಪ್ಪಳ್ಳಿ ಹೋದವರು ಕುವೆಂಪು ಅವರ ನೆನಪು ಸಾರುವ ಈ ಜಾಗಗಳಿಗೂ ಹೋಗಿ ಬನ್ನಿ. ಕವಿಮನೆ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿರುವ ಒಂದು ಹಳ್ಳಿ. ರಾಷ್ಟ್ರಕವಿ ಕುವೆಂಪು ಅವರು ಜನಿಸಿದ ಊರು. ಇಲ್ಲಿ ಕುವೆಂಪು ಅವರ ಮನೆಯನ್ನು ಸ್ಮಾರಕವನ್ನಾಗಿ ಮಾಡಲಾಗಿದೆ. ನೂರ ಐವತ್ತು ವರ್ಷಗಳಷ್ಟು ಹಳೆಯದಾದ ಕುವೆಂಪು ಅವರು ಬೆಳೆದ ಮನೆ. ಇಲ್ಲಿ ಕುವೆಂಪು ಅವರಿಗೆ ಸಂಬಂಧಿಸಿದ ವಸ್ತುಗಳನ್ನು ನೋಡಬಹುದಾಗಿದೆ. ಕುವೆಂಪು ಅವರಿಗೆ ಸಿಕ್ಕ ಪ್ರಶಸ್ತಿಗಳು, ಬಾಲ್ಯದಲ್ಲಿ ಅವರು ಬಳಸಿದ ವಸ್ತುಗಳು, ಹೀಗೆ ಅವರ ಜೀವನದ ಮಜಲನ್ನು ಮೆಲುಕು ಹಾಕುವ ಮಹತ್ವದ ವಸ್ತುಗಳೆಲ್ಲವೂ ಒಂದೆಡೆ ಇರುವ ತಾಣ. ಕವಿ ಸಮಾಧಿ. ಕವಿ ಮನೆಯ ಹಿಮ್ಮಗ್ಗಲಿನಲ್ಲಿ ಬೆಟ್ಟಕ್ಕೆ ಹೋಗುವ ದಾರಿಯುದ್ದಕ್ಕೂ ಅಲ್ಲಲ್ಲಿ ಕಲ್ಲು ಮಂಟಪಗಳಿವೆ. ಗುಡ್ಡವನ್ನು ತಲುಪುತ್ತಿದ್ದಂತೆ ಕವಿ ಕುವೆಂಪು ಸಮಾಧಿ ಕಾಣಸಿಗುತ್ತದೆ. ಈ ತಾಣದ ಸುತ್ತಲೂ ಹಸಿರು ಹಾಸನ್ನು ಬೆಳೆಸಲಾಗಿದೆ. ಇಲ್ಲಿ ದೊಡ್ಡ ವೃತ್ತಾಕಾರದ ವಿಶಿಷ್ಟ ವಿನ್ಯಾಸದಲ್ಲಿ ಜೋಡಿಸಿ ನಿಲ್ಲಿಸಿರುವ ಶಿಲಾ ಸ್ಮಾರಕಗಳಿವೆ. ತೇಜಸ್ವಿ ಸ್ಮಾರಕ. ಕವಿಶೈಲದ ತಪ್ಪಲಿನಲ್ಲಿ ಕುವೆಂಪು ಅವರ ಪುತ್ರ ಪೂರ್ಣಚಂದ್ರ ತೇಜಸ್ವಿಯವರ ಸ್ಮಾರಕವಿದೆ. ತೇಜಸ್ವಿಯವರ ಅಂತ್ಯ ಸಂಸ್ಕಾರ ಮಾಡಿದ ಈ ಸ್ಥಳದಲ್ಲಿ ಕಲಾವಿದ ಕೆ ಟಿ ಶಿವಪ್ರಸಾದರ ಕಲ್ಪನೆ ಕಲಾಕೃತಿಯಾಗಿ ಅರಳಿ ನಿಂತಿದೆ. ಕವಿಶೈಲ ರಾಷ್ಟ್ರಕವಿ ಕುವೆಂಪು ಅವರನ್ನು ರೂಪುಗೊಳಿಸಿದ, ಸಾಹಿತ್ಯ ಸೃಷ್ಟಿಗೆ ಪ್ರೇರಕ ಶಕ್ತಿಯಾಗಿದ್ದ ತಾಣವದು. ಕವಿಶೈಲದ ನೆತ್ತಿಯ ಮೇಲೆ ಕನ್ನಡದ ಮೇರು ಕವಿ ಕುವೆಂಪು ಸಮಾಧಿ ಇದೆ. ಹಲವು ಸಾಹಿತ್ಯಾಸಕ್ತರಿಗೆ ಕವಿಶೈಲ ಅವರ ಸಾಹಿತ್ಯ ರಚನೆಗೆ ಪ್ರೇರಣಾ ತಾಣವಾಗಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.